ಒಂದು ವಿಚಾರ, ನೀವೆಲ್ಲ ಈಗ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಬಂದಿದ್ದೀರಿ. ಈಗಾಗಲೇ ಹೇಳ್ತಾ ಇದ್ರು, ಅದೇ ರೀತಿ ನಿಮ್ಮ ಸೌಜನ್ಯ ಮತ್ತು ಶಿಸ್ತು ಈ ಸಂಸ್ಥೆಯ ಒಂದು ಹೆಗ್ಗುರುತು, ಅದನ್ನು ನೀವು ಕಾಪಾಡಬೇಕಾಗತ್ತೆ. ಸಮಾರಂಭದ ಸೌಜನ್ಯ ನಿಮ್ಮ ಕೈಲಿರ್ತದೆ. ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸಮಯ ಪ್ರಜ್ಞೆ ನಿಮ್ಮ ಮೇಲಿರಬೇಕು. ಯಾರು ಸಮಯ ಮತ್ತು ಅವಕಾಶಗಳನ್ನ ಸರಿಯಾಗಿ ಉಪಯೋಗಿಸುತ್ತಾರೆ ಅವರೇ ಅದೃಷ್ಟವಂತರು ಅಂತಾರೆ. ಸರಿಯಾದ ಸಮಯಕ್ಕೆ ಸರಿಯಾದ ಅವಕಾಶಗಳನ್ನು ಯಾರು ಉಪಯೋಗಿಸ್ಕೊಳ್ಳಲ್ಲ ಅವರು ದುರದೃಷ್ಟವಂತರಾಗ್ಬಿಡ್ತಾರೆ. ಕೆಲವು ಮಾತುಗಳನ್ನ ನೀವು ಮೆಲುಕು ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ಸಮಯ ಯಾರಿಗೂ ಯಾವಾಗಲೂ ಸಿಗಲ್ಲ. ನಿಮ್ದು second year P U C ಇದೆಯಲ್ಲ, ಇದು ಹೇಳಿದ್ರು ನಾಗವಾರ ಸರ್ ಹೇಳಿದ್ರು, ಸತೀಶ್ ಸರ್ ಹೇಳಿದ್ರು ಎಲ್ಲ. ಇದು ಹದಿಹರೆಯದ ವಯಸ್ಸು, ಉದಮದದ ವಯಸ್ಸು. ಹೇಳ್ತಾ ಇದ್ದಾರೆ ಅಕ್ಕ ಮಹಾದೇವಿ, ವಿವೇಕಾನಂದರು ಇವರೆಲ್ಲ ನಿಮ್ಮ ವಯಸ್ಸಲ್ಲೇ ದೀಕ್ಷೆ ತಗೊಂಡದ್ದು. ಏನ್ ಮಾಡ್ಬೇಕು ಅಂತ ಮನ್ಸಿರ್ತದೆ, ನೀವೇನ್ ಬೇಕಾದ್ರೂ ಮಾಡ್ಬೋದು. ಸಾಧ್ಯ ಎಂದರೆ ಸಾಧ್ಯ ಈ ವಯಸ್ಸಿನಲ್ಲಿ, ಅಸಾಧ್ಯವೆಂದರೆ ಅಸಾಧ್ಯವೇ. ಮುದ್ದುರಾಮನ ಮನಸ್ಸಿನಲ್ಲಿ ಕವಿ ಶಿವಪ್ಪನವರೊಂದು ಮಾತು ಹೇಳ್ತಾರೆ, ವಾರಕ್ಕೇಳೇ ದಿನಗಳು, ದಿನಕ್ಕೆ ತಾಸುಗಳಷ್ಟೇ, ಒಬ್ಬರಿಗೆ ಹೆಚ್ಚಲ್ಲ ಒಬ್ಬರಿಗೆ ಕಡಿಮೆ ಇಲ್ಲ, ಬಳಸಿದಂತಿರೇ ಸಮಯ ಅವರವರ ವಿಜಯಬಲ. ಒಬ್ಬರಿಗೆ ಬಳಸಿದಂತಿರೇ ಸಮಯ ಅವರವರ ವಿಜಯಬಲ, ಕಾಲ ಎಲ್ಲರಿಗೊಂದೇ ಮುದ್ದುರಾಮ ಅಂತ. ನೂರು ತೆಗೆದವರೆಗೂ ಮೂರು ಗಂಟೆಗೆ ಎದ್ದು ವ್ಯಾಸಂಗ ಮಾಡಿ ನೂರು ತೆಗೆದವರೆಗೂ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆನೆ, ವಾರಕ್ಕೆ ಏಳೇ ದಿನ. ನಲವತ್ತು ತೆಗೆದವರೆಗೂ ಸಮಯ ಅಷ್ಟೇ, ಸಮಯ ಅಷ್ಟೇ. ಆದರೆ ಬಳಸದೆಂತಿರೆ ಸಮಯ ಅವರವರ ವಿಜಯ ಬಲ. ನೀವು ಯಾವ ರೀತಿ ಸಮಯವನ್ನು ಬಳಸ್ಕೋತೀರಿ ನಿಮ್ಮ ವಿಜಯ ಆ ರೀತಿ ಇರ್ತದೆ. ನಿಮಗೂ ಅನಿಸುತ್ತದೆ, ಏ ನಾನು ಫಸ್ಟ್ ರ್ಯಾಂಕಿಗೆ ಬರಬೇಕು, M B B S A ಮಾಡಬೇಕು, ಸಿ ಎ ಆಗಬೇಕು, ಏನೇನು ಅನಿಸುತ್ತದೆ ಅಲ್ವಾ? ಆದ್ರೆ ಮಾಡೋಕ್ಕಾಯ್ತಾ ಇಲ್ಲ. ಈ ಸಂದರ್ಭದಲ್ಲಿ ನನಗೆ ಒಂದು ಸನ್ನಿವೇಶ ಜ್ಞಾಪಕ ಬರ್ತದೆ. ರಾಮಕೃಷ್ಣ ಪರಮಹಂಸರು ಒಂದು ಉಪನ್ಯಾಸವನ್ನು ನೀಡ್ತಾರೆ. ಉಪನ್ಯಾಸವನ್ನು ಮುಗಿಸ್ಕೊಂಡ್ಬಂದು ಅವರೊಂದು ರೆಸ್ಟ್ ರೂಮಲ್ಲಿ ಇರ್ತಾರೆ. ಅಂದ್ರೆ ಅವರು ಮುಗಿಸ್ಕೊಂಡು ಬಂದು ಭಕ್ತರನ್ನ ಅವ್ರು ವಿಚಾರಣೆ ಮಾಡ್ತಾ ಇರ್ತಾರೆ. ಒಬ್ಬ ಬರ್ತಾನೆ, ಗೃಹಸ್ಥ, ಗೃಹಸ್ಥ ಅಂದ್ರೆ ಗೊತ್ತಲ್ಲ, ಬಂದು ಅವನು ಹೇಳ್ತಾನೆ, ಸ್ವಾಮಿ ನಿಮ್ಮ ಉಪನ್ಯಾಸ ಅದ್ಭುತವಾಗಿತ್ತು, ಬಹಳ ಪ್ರಚೋದನಕಾರಿಗಿತ್ತು, ನಾನು ಈ ಸಮಾಜದಲ್ಲಿ ಒಳ್ಳೆನಾಗ್ಬೇಕು, ನನ್ನ ದುಶ್ಚಟಗಳನ್ನು ಬಿಡಬೇಕು, ಏನ್ ಮಾಡೋದು, ನಾನು ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಬಿಡಕ್ ಆಯ್ತಾ ಇಲ್ಲ. ನಿಮ್ಗೂ ನಿಮ್ಗೆ ಪರಾಚಾರ್ಯರು ಹೇಳ್ತಾರೆ, ಮೂರು ಗಂಟೆಗೆ ಹೇಳಿ ಓದಿ, ಪುಸ್ತಕ ಹಿಡ್ಕೊಂಡು ಓದಿ, ಫೋನ್ ಬಿಡಿ ಅಂತ.
ಆದ್ರೆ ನೀವು ಬಿಡಕ್ ಆಯ್ತಾ ಇಲ್ಲ. ನಿಮ್ಗೂ ಆಸೆ, ನಾನು ರ್ಯಾಂಕ್ ಬರಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತ ಬಿಡಕ್ ಆಯ್ತಾ ಇಲ್ಲ. ಯಾಕೆ? ಅದಕ್ಕೆ ಆ ಗೃಹಸ್ಥನಿಗೆ ಹೇಳ್ತಾರೆ ರಾಮಕೃಷ್ಣ ಪರಮಹಂಸರು, ಭಕ್ತರನ್ನೆಲ್ಲ ವಿಚಾರಿಸ್ತೀನಪ್ಪ, ನೀನ್ ಸ್ವಲ್ಪ ಹೊತ್ತು ಆಚೆ ಕುಂತಿರು ಅಂತ. ಎಲ್ಲರೂ ಭಕ್ತರೆಲ್ಲ ವಿಚಾರ ಮಾಡಿಸ್ಕೊಂಡು ಹೋಗ್ತಾರೆ. ಆ ಪರಿಚಾರಕರ ಕರೆದಿ ರಾಮಕೃಷ್ಣ ಪರಮಹಂಸರು ಆ ಗೃಹಸ್ಥನ ಬರೋಳಪ್ಪ ಅಂತ ಬಂದು ಅವರು ಹಿಂಗೆ ನಮ್ಮ ಕಾಲೇಜ್ ಹಂಗೆ ದೊಡ್ಡ ಉದ್ಯಾನವನ ಅಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ ಅಯ್ಯಪ್ಪನ. ಏನಪ್ಪ ಎಲ್ಲಿಂದ ಬಂದೆ, ಯಾವ ಊರು, ನಿನಗೆ ಮಕ್ಕಳು ಎಷ್ಟು ಜನ, ಏನು ಕೆಲಸ ಮಾಡ್ತೀಯ ಹಾಗೆ ಅಂತ ಕೇಳ್ಕೊಂಡು ಹೋಗ್ತಾ ಇರ್ತಾರೆ. ಆ ಗೃಹಸ್ಥ ಹೇಳ್ತಾನೆ, ಸ್ವಾಮಿ ಸ್ವಾಮಿ ಅಲ್ಲಿ ನೋಡಿ ಅಂತಾನೆ. ರಾಮಕೃಷ್ಣ ಪರಮಹಂಸರು ಹಾಗೆ ಇರ್ತಾರೆ. ಏನಪ್ಪ ಅಂತಾರೆ. ಸ್ವಾಮಿ ಸ್ವಾಮಿ ಅಲ್ಲಿ ನೋಡಿ, ಏನದು? ಒಬ್ಬ ಹುಚ್ಚ ಮರ ತೆಬ್ಕೊಬಿಟ್ಟು ನನ್ ಬಿಡು ನನ್ ಬಿಡು ಅಂತ ಹೇಳ್ತಾ ಇದ್ದಾನೆ ಅಂತಾನೆ. ಯಾರಪ್ಪ ಅಂತಾರೆ. ಹುಚ್ಚ ಸ್ವಾಮಿ ಮರ ತೆಬ್ಕೊಬಿಟ್ಟಿದ್ದಾನೆ, ನನ್ ಬಿಡು ನನ್ ಬಿಡು ಅಂತ ಹೇಳ್ತಾ ಇದ್ದಾನೆ. ಅರ್ಥ ಆಯ್ತಾನೆ ನಿಮ್ಗೆ? ರಾಮಕೃಷ್ಣ ಪರಮಹಂಸ ಹೇಳ್ತಾರೆ, ನಿನ್ನ ಪರಿಸ್ಥಿತಿನೂ ಅದೇ ಅಪ್ಪ, ನೀನ್ ಇದಕ್ಕೆಲ್ಲ ಕಟ್ಕೊಂಡ್ಬಿಟ್ಟಿದಿ, ದುಶ್ಚಟಗಳು ಬಲಿಯಾಗ್ಬಿಟ್ಟಿದಿ. ನಿಮ್ದೂನು ಇದು ಯಾಕೆ ಅಂದ್ರೆ ಪಾಠ ಅಂದ್ರೆ ನೀವು ಮೊಬೈಲು ಅದು ರೀಲ್ಸು ಇದೆಲ್ಲ ಕಟ್ಕೊಂಡ್ಬಿಟ್ಟಿದ್ರಿ. ಮೂರು ಗಂಟೆಗೆ ಎಲ್ಲಿ ಹೇಳಕ್ಕಾಯ್ತದೆ, ಏನು ಓದಕ್ಕಾಯ್ತದೆ? ಹುಚ್ಚು ಯಾರಿಗೆ ಹಿಡಿದಿದೆ? ನಿಮಗೆ. ಆ ಹುಚ್ಚನ್ನ ಬಿಡಿಸ್ಕೋಬೇಕು ನೀವು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಸೆಕೆಂಡ್ ಇಯರ್ ಪಿ ಯು ಸಿಯವರು ನಿಮ್ಮ ಎಲ್ಲ ಸೋಲುಗಳನ್ನ ಇಲ್ಲಿ ಒಂದೇ ಸತಿ ನೀವು ಮುಚ್ಚಾಕ್ಬೋದು. ಇದೊಂದ್ರಲ್ಲಿ ಗೆದ್ರೆ ಇಡೀ ಬಹುಶಃ ಹಿಂದೆ ಮುಂದೆ ಎರಡು ನಿಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಎಲ್ಲರ ಹೊರಗಿನ ಶಿಕ್ಷಕ ನಿಮಗೆ ಪಾಠವನ್ನು ಹೇಳ್ಬೋದು, ನಿಮ್ಮ ಒಳಗಿನ ಶಿಕ್ಷಕ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ. ಅದಕ್ಕೋಸ್ಕರ ನಾನು ನಿಮಗೆ ಎರಡು ಮಾತು ಹೇಳ್ಬೇಕಾಗಿತ್ತು ಅಂತ ಹೇಳ್ತಾ, ಈಗ ಈ ಸಮಾರಂಭ ಅಂತ ನೀವು ಹೇಳಿದ್ರಲ್ಲ, ಅದು ಸಮಾರಂಭ ಅಲ್ಲ, ಇದು ಕಾರ್ಯಕ್ರಮ. ಯಾಕೆಂದ್ರೆ ನನಗೊಂದ್ ಕಡೆ ಎಲ್ಲೋ ದುಃಖದ ವಾತಾವರಣ, ಮೂವತ್ತೈದು ವರ್ಷ ಒಂದು ನಿಷ್ಠಾವಂತ ಸೇವೆ ಸಲ್ಲಿಸದಂತ ಹೆಗಡೆ ಸರವನ್ನ ನಾನು ಎರಡು ಮಾತಾಡಬೇಕಾಗುತ್ತೆ. ಶಾಸಕರು ಮತ್ತು ಶಿಕ್ಷಕರು ಇಬ್ಬರು ಪಾವಿತ್ರ್ಯತೆಯಿಂದ ಕೆಲಸ ಮಾಡಿದರೆ ಮಾತ್ರ ಈ ನಾಡು, ಈ ದೇಶ ಸಮೃದ್ಧಿಯಾಗಲು, ಸುಸಂಸ್ಕೃತ ಕಡೆ ಸಾಗಲು ಸಹಕಾರಿಯಾಗುತ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಶಾಸಕರ ಶಿಷ್ಯರಾಗಿ, ಶಾಸಕರಿಗೆ ಬೆನ್ನೆಲುಬುಗಳಾಗಿ ನಿಂತಹ ಶ್ರೀಧರ ಹೆಗಡೆಯವರು ಇದಕ್ಕೆ ಸಾರ್ಥಕತೆ ಅಂತ ನಾನಾದ್ರೂ ಭಾವಿಸ್ತೇನೆ. ಒಬ್ಬ ಶಿಕ್ಷಕ ತಾನು ಕಲಿಯದೆ ಇನ್ನೊಬ್ಬರಿಗೆ ಕಲಿಸಲಾರ, ತಾನು ಉರಿಯದ ದೀಪ ಇನ್ನೊಂದು ದೀಪವನ್ನು ಬೆಳಸಲಾರದು ಎಂದು ರವೀಂದ್ರ ಠಾಗೂರ್ ಅವರು ಹೇಳಿದ ಮಾತು. ಆದರೆ ಮೂವತ್ನಾಲ್ಕು ವರ್ಷ ಹಚ್ಚಿದ ದೀಪ ನಿರಂತರವಾಗಿ ಉರಿದಿ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ಬೆಳಗಿದವರು ಶ್ರೀ ಹೆಗಡೆ ಸರ್ ಅವರು. ಹೆಗಡೆ ಸರ್ ಬಂದ್ಮೇಲೆ ಈ ರಿಸಲ್ಟ್ ಜಾಸ್ತಿ ಆಯಿತು ಅಂತ ಒಂದು ಪ್ರತೀತಿ ಇದೆ. ಯಾಕೆಂದ್ರೆ ಇಂಗ್ಲಿಷು ಬಹಳ ಹಳ್ಳಿ ಹುಡುಗರಿಗೆ ಕಬ್ಬಿಣದ ಕಡಲೆ ಆಗಿತ್ತು. ಗುರುಗಳು ಎಂದರೆ ಒಂದು ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಈ ಗುರು. ಈ ಕಬ್ಬಿಣದ ಕಡಿಯಲೆ ಕಡಲೆಯಂತಿದ್ದ ಇಂಗ್ಲಿಷನ್ನು ಕಡಲೆಕಾಯಿಯಂತೆ ಸುಲಿದು ತಿನ್ನಿಸಿದ ಶ್ರೀಮನ್ ಹೆಗಡೆ ಸರ್ ಅವರು. ಶಿಷ್ಯನ ಹೊಟ್ಟೆಗೆ ಎಳೆದು ತನ್ನ ಆತ್ಮಶಕ್ತಿಯನ್ನು ಅವನಿಗೆ ದಾನ ಮಾಡಿ ಶಿಷ್ಯನ ಮನಸ್ಸಿನ ಮೂಲಕ ನೋಡಿ ತಿಳಿದುಕೊಳ್ಳುವ ಮಹಾ ತಿಳಿದುಕೊಳ್ಳುವ ನಿಜವಾದ ಗುರುವೇ ಅಂತ ಧೀಮಂತ ಗುರುಗಳು ಶ್ರೀಮನ್ ಹೆಗಡೆ ಸರ್ ಅವರು. ಯಾವ ವ್ಯಕ್ತಿ ತಾನು ಮಾಡುವ ಕೆಲಸದ ಮೇಲೆ ಸಂಪೂರ್ಣವಾಗಿ ಪ್ರಭುತ್ವ ಸಾಧಿಸಿದ್ದಾರೋ, ನಿರೇ ನಿಯಂತ್ರಣ ಹೊಂದಿದ್ದಾರೋ ಅಂಥವರಿಗೆ ಆಚಾರ್ಯರು ಎನ್ನುತ್ತೇವೆ. ಅಂತ ಆಚಾರ್ಯರೇ ನಮ್ಮ ನಿಮ್ಮ ನಿವೃತ್ತ ಪ್ರಿನ್ಸಿಪಾಲರು. ಯಾರಿಗೆ ಮೈ ಮನಸ್ಸುಗಳು ಹಾಗೂ ಮೈ ಮನಸ್ಸುಗಳು ಹದಗೊಂಡು ಕಣ್ಣಿಗೆ ಕಾಣದ ಸತ್ಯಗಳನ್ನು ಅರಿತು ಕೊಳ್ಳುವಲ್ಲಿ ಸಫಲರಾಗುವವರನ್ನ ಮಾಸ್ಟರ್ ಮೈಂಡ್ ಎನ್ನುತ್ತೇವೆ. ಅಂತ ಉಪನ್ಯಾಸಕರು ಇದಕ್ಕೆ ನಮ್ಮ ಸ ಹೆಗಡೆ ಸರ್ ಅವರು ಉದಾಹರಣೆಯಾಗುತ್ತಾರೆ.